ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ನವನಗರ ಬಾಗಲಕೋಟೆಯಲ್ಲಿ ಹೆಲ್ಮೆಟ್ ಕಡ್ಡಾಯ. ಪೊಲೀಸ್ ಅಧಿಕಾರಿಗಳು ಹಾಗೂ ಡಾಕ್ಟರ್ಗಳು ಮತ್ತು ಎಲ್ಲ ಸಿಬ್ಬಂದಿಗಳು, ಗಣ್ಯ ವ್ಯಕ್ತಿಗಳು ಕೂಡಿ ಹೆಲ್ಮೆಟ್ ಕಡ್ಡಾಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಗರದಲ್ಲಿ ಇರುವ ಬಸವೇಶ್ವರ್ ಸರ್ಕಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಈ ಸಮಾರಂಭಕ್ಕೆ ತಮ್ಮ ಎಲ್ಲ ಮಾರ್ಗದರ್ಶನವಂತೂ ನೀಡಿದಂತಹ ಹಿರಿಯ ವೈದ್ಯರಾದಂತಹ ಎಲುಬು ಕೀಲು ತಜ್ಞರಾದಂತಹ ಬಾಗಲಕೋಟದ ಹಿರಿಯ ವೈದ್ಯರು, ಖ್ಯಾತ ತಜ್ಞರಾದ.
ಹೆಲ್ಮೆಟ್ ಧರಿಸಿಕೊಂಡು ನಾವು ಬೈಕ್ ರ್ಯಾಲಿಯನ್ನು ಮಾಡಿದ್ದೀವಿ. ಒಂದು ವಿಶೇಷ ಸಂದರ್ಭದಲ್ಲಿ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ವೈದ್ಯರೇ, ಇರ್ತಕ್ಕಂಥ ಎಲ್ಲ ವೈದ್ಯ ಮಿತ್ರರೇ ಮತ್ತು ನನ್ನ ಪೊಲೀಸ್ ಸಹೋದ್ಯೋಗಿಗಳೇ ಮತ್ತು ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರೇ, ಈಗಾಗಲೇ ನಾವು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಅಪಘಾತಗಳನ್ನು ತಪ್ಪಿಸಬೇಕು ಅಥವಾ ಅಪಘಾತಗಳಾದಂಥ ಸಂದರ್ಭದಲ್ಲಿ ಸಾವು ನೋವುಗಳಾಗಬಾರದು ಅಂತಕ್ಕಂಥ ಒಂದು ಉದ್ದೇಶದಿಂದ ಸುಮಾರು ಒಂದು ವರ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸುಮಾರು ಹದಿನಾರು ಜಾಗಗಳಲ್ಲಿ ಎಲ್ಲಿ ಅಪಘಾತಗಳ ಸಂಖ್ಯೆ ಜಾಸ್ತಿ ಇದೆ ಆ ಒಂದು ಜಾಗಗಳಲ್ಲಿ ನಾವು ಜಿಗ್ಜಾಗ್ ಬ್ಯಾರಿಕೇಡಿಂಗ್ ಅನ್ನು ಮಾಡಿಕೊಂಡು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ನಾವು ಮೂರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮೊದಲನೇದು ಈ ಸಂಚಾರಿ ನಿಯಮಗಳ ಅರಿವು ಜನರಿಗೆ ಗೊತ್ತಾಗಲಿ ಅಂತೇಳಿ. ಎರಡನೇದು, ಇಷ್ಟೆಲ್ಲ ಅರಿವು ಕೊಟ್ಟಾದ ನಂತರನೂ ಕೂಡ ಯಾರು ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ ಅವರ ಅವರ ನಿಯಮಗಳನ್ನು ಪಾಲನೆ ಮಾಡುವ ಹಾಗೆ ನಾವು ಎನ್ಫೋರ್ಸ್ಮೆಂಟ್ ಆಕ್ಟಿವಿಟಿ ಮಾಡ್ತಾ ಇದ್ದೀವಿ. ಮೂರನೇದು, ಎಲ್ಲೆಲ್ಲಿ ರೋಡ್ಗಳ ಸಮಸ್ಯೆಗಳಿದೆ ಅವುಗಳೆಲ್ಲ ಅದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ ಸಂಬಂಧಪಟ್ಟಂತ ರೋಡ್ ಅಥಾರಿಟಿ ಅವ್ರ ಜೊತೆನೂ ಕೂಡ ನಾವು ಸಂಪರ್ಕವನ್ನು ಇಟ್ಟುಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದರ ಪರಿಣಾಮವಾಗಿ ತಮಗೆಲ್ಲರಿಗೂ ಗೊತ್ತಿರಲಿ, ಬಹಳಷ್ಟು ಜನಕ್ಕೆ ಈ ವಿಷಯಗಳು ಗೊತ್ತಿಲ್ಲ, ಕಳೆದ ಮೂರು ತಿಂಗಳಿಂದ ನಮ್ಮ ಜಿಲ್ಲೆಯಲ್ಲಿ ಆಕ್ಸಿಡೆಂಟ್ಗಳ ಸಂಖ್ಯೆ ಇಳಿಮುಖ ಆಗ್ತಾ ಇದೆ.
ಮೇ ತಿಂಗಳಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಿಗೆ ಹೋಲಿಕೆ ಮಾಡಿದ್ರೆ ನಾಲ್ಕು ಆಕ್ಸಿಡೆಂಟ್ಗಳು, ಅಂದ್ರೆ ನಾಲ್ಕು ಸಾವನ್ನ ಒಳಗೊಂಡಂತ ಆಕ್ಸಿಡೆಂಟ್ಗಳು ಕಮ್ಮಿ ಆಗಿದೆ. ಅದೇ ರೀತಿ ಜೂನ್ ತಿಂಗಳಲ್ಲಿ ಹದಿನೈದು ಸಾವನ್ನ ಒಳಗೊಂಡಂತ ಆಕ್ಸಿಡೆಂಟ್ಗಳು ಕಮ್ಮಿ ಆಗಿದೆ. ಜುಲೈ ತಿಂಗಳಲ್ಲೂ ಕೂಡ ನಾಲ್ಕು ಅರವತ್ನಾಲ್ಕು ಇದ್ದಿದ್ದು ಅರವತ್ತು ಆಕ್ಸಿಡೆಂಟ್ಗಳಿಗೆ ಕಡಿಮೆ ಆಗಿದೆ. ಇದು ಪ್ರತಿ ದಿನ ನಾವು ಇದನ್ನ ನಾವು ಬಹಳಷ್ಟು ಶ್ರದ್ಧೆಯಿಂದ ನಾವು ಇದರ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸಂಚಾರಿ ನಿಯಮಗಳ ಬಗ್ಗೆ ಹೆಚ್ಚಿನ ಅರಿವು ಮೂಡಬೇಕು. ರಸ್ತೆ ಬಳಸಬೇಕಾದಂಥ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ತಾವು ವಾಹನವನ್ನು ಚಲಾಯಿಸಬೇಕು. ಒಂದು ವೇಳೆ ಯಾರಾದರೂ ಇದನ್ನ ವೈಲೇಟ್ ಮಾಡಿದ್ರೆ, ಈ ನಿಯಮಗಳನ್ನ ಪಾಲನೆ ಮಾಡದೇ ಇದ್ರೆ ನಾವು ಅಲ್ಲಿ ಇರ್ತೀವಿ, ಖಂಡಿತ ಅವ್ರ ಮೇಲೆ ದಂಡನೂ ಹಾಕ್ತಾ ಇದೀವಿ. ಮತ್ತೆ ಕೆಲವೊಂದು ಕಡೆ ಏನ್ ಮಾಡ್ತಾ ಇದೀವಿ, ಹೆಲ್ಮೆಟ್ ಹಾಕೊಳ್ಳದೆ ಯಾರು ಬರ್ತಾ ಇದ್ದಾರೆ ಅವರಿಗೆ ವಾಪಸ್ ಕಳಿಸಿ ಹೆಲ್ಮೆಟ್ ತಗೊಂಡ್ ಬಂದು ಮುಂದೆ ಬಿಡ್ತಾ ಇದೀವಿ.
ಆಮೇಲೆ ನಮ್ದು ಒಂದು ಐವತ್ತು ಜನ ಡಾಕ್ಟರ್ ಸೇರಿಸಿ ಒಂದು ರ್ಯಾಲಿ ಮಾಡಿದ್ವಿ ಆ, ನವನಗರದಿಂದ ಬಸವ ಸರ್ಕಲ್ ಬಗ್ಗೆ. ಸೊ ಕೊನೆಯಾಗಿ ನಾವೆಲ್ಲ ಒಂದು ಪಬ್ಲಿಕ್ ಅವೇರ್ನೆಸ್ ಅಂತ ಒಂದು ಇದು ಮಾಡಿದ್ವು. ಅದರಲ್ಲಿ ಎಸ್ ಪಿ ಅವರು ಹೇಳಿದ್ರು ಅದು ಏನು ಅಂದ್ರೆ ನಮ್ಮ ಎಸ್ಪೆಷಲಿ ನಮ್ದು ಇದ್ರ ಇವತ್ತಿನ ದಿನ ಯೂತ್ ಏನೈತಲ್ಲ, ಏನ ಆ, ಸುಮಾರು ಈ ಆಲ್ಕೋಹಾಲ್ ಅಂದ್ರೆ ವ್ಯಸನ ವ್ಯಸನವನ್ನು ಇದು ಮಾಡ್ಕೊಂಡು ಅದನ್ನ ಆಲ್ಕೋಹಾಲ್ ತಗೊಂಡು ಗಾಡಿ ನಡೆಸ್ತಾರ ಏನು. ಸೊ ಅದರಿಂದ ಬಹಳ ಆಕ್ಸಿಡೆಂಟ್ ಆಗ್ತಾವ ಏನು. ಅದಕ್ಕೋಸ್ಕರ ಏನು ಅಂದ್ರೆ ಬೈಕ್ ನಡೆಸ್ಬೇಕಂದ್ರ ಆಲ್ಕೋಹಾಲ್ ತಗೋಬಾರ್ದು. ಆಮೇಲೆ
ವರ್ಷ ಮಾಡ್ತೀರೋ ಇದು ಇದೇ ವರ್ಷ ಮಾಡಿ?
ಎವ್ರಿ ಇಯರ್ ನಾವು ಏನ್ ಮಾಡ್ತೀವಿ, ನಮ್ದು ಆಗಸ್ಟ್ ಮಂತ್ ಅಲ್ಲಿ ಆಗಸ್ಟ್ ಫೋರ್ತ್ ನಮ್ದು ಬೋನ್ ಅಂಡ್ ಜಾಯಿಂಟ್ ಡೇ ಸೆಲೆಬ್ರೇಟ್ ಮಾಡ್ತೀವಿ ಎವ್ರಿ ಇಯರ್. ಆ ಇದರಲ್ಲಿ ಒಂದ್ ವೀಕ್ ಎವ್ರಿ ಇಯರ್ ಕೆಲವೊಂದು ಪ್ರೋಗ್ರಾಮ್ ತಗೊಂಡಿರ್ತೀವಿ. ಕೆಲವೊಂದ್ಸಲ ಅದು ನಿಮ್ದು ಬೋನ್ ಅಂಡ್ ಜಾಯಿಂಟ್ ಹೆಂಗ್ ಇಂಪ್ರೂವ್ ಮಾಡಬೇಕು, ಹೆಂಗ್ ಹೆಲ್ದಿ ಆಗಿರ್ಬೇಕು ಮನುಷ್ಯ ಅಂತ ಅದು ಮಾಡ್ತೀವಿ. ಬಟ್ ಈ ಈ ವರ್ಷದ ನಮ್ಮ ಥೀಮ್ ಏನಂತ ಅಂತಂದ್ರೆ.